ಎಲ್ರಿಗೂ ನಮಸ್ಕಾರ ಈಗ ತಮಗೆಲ್ಲ ಗೊತ್ತಿದೆ ಇದೇ ಆಗಸ್ಟ್ ಹದಿನೈದನೇ ತಾರೀಕು ಕೃಷ್ಣ ಪ್ರಣಯ ಸಖಿ ಈ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ನಾನು ಒಬ್ಬ ಕಲಾಭಿಮಾನಿಯಾಗಿ ಒಬ್ಬ ಕಲಾವಿದನಾಗಿ ನಾನು ತಮ್ಮಲ್ಲಿ ಕಳಕಳಿಂದ ಪ್ರಾರ್ಥನೆ ಮಾಡೋದಿಷ್ಟೇ ದಯವಿಟ್ಟು ಎಲ್ಲರೂ ಬಂದು ಒಂದು ಸಲ ಥಿಯೇಟ್ರಿಗೆ ಬನ್ನಿ ಪಿಕ್ಚರ್ನ ನೋಡಿ ಯಾಕೆಂತ ಹೇಳಿದ್ರೆ ಒಬ್ಬೊಂದು ಸಿನಿಮಾ ಅಥವಾ ಒಂದು ಚಿತ್ರಂಗ ಉಳಿಬೇಕು ಅಂದರೆ ಮೂಲ ಕಾರಣನೇ ಪ್ರೇಕ್ಷಕರು ನೀವೇ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಉಳಿತಾನೆ ಒಬ್ಬ ನಿರ್ ನಿರ್ದೇಶಕ ನಿರ್ಮಾಪಕ ಉಳಿದ್ರೆ ಮಿಕ್ಕಿದ್ ಎಲ್ಲ ಕಲಾವಿದರಾಗಲಿ ಟೆಕ್ನಿಷಿಯನ್ಸ್ ಇದ್ದು ಎಲ್ಲರೂ ಒಂದು ಅವ್ರಿಗೊಂದು ಅನುಕೂಲ ಆಗುತ್ತೆ ಅವರ ಜೀವನಾ ಅವ್ರಿಗೊಂದು ಕೆಲಸನ ಒಂದು ನೀವೇ ಒಂದು ಕಲ್ಪಿಸಿದ ಆಗುತ್ತೆ ಆ ಒಂದು ಪುಣ್ಯದ ಕೆಲಸ ನೀವು ಮಾಡಬೇಕಾಗಿದೆ ಇವತ್ತು ಪ್ರೇಕ್ಷಕರು ಇವತ್ತು ಭಾಳಷ್ಟು ಮಾತಾಡಿದರೆ ನಿರ್ಮಾಪಕರು ಮಾತಾಡೋದು ಡೈರೆಕ್ಟರ್ ಶ್ರೀನಿವಾಸ ರಾಜವ್ರು ಮಾತಾಡಿದ್ರು ನಾ ಗಣೇಶ್ ಜೊತೆಲಿದ್ದೆವು ಫಸ್ಟ್ ಟೈಮ್ ನಾನು ಆ್ಯಕ್ಟ್ ಮಾಡಿದ್ದೀನಿ ಜೊತೆಯಲ್ಲಿ ತುಂಬ ಚೆನ್ನಾಗಿತ್ತು ಲವ್ಲಿ ಟು ವರ್ಕ್ ವಿತ್ ಗಣೇಶ್ ಆ್ಯಂಡ್ ಬಿಕಾಸ್ ನಾವು ಈ ಶೂಟಿಂಗ್ ಮಾಡ್ಬೇಕಾದ್ರೆ ನಾವು ಯಾವುದೋ ಒಂದು ಶೂಟಿಂಗ್ ಮಾಡ್ತಾ ಇದ್ದೀವಿ ಅಂತ ಅನ್ಸಿರಲಿಲ್ಲ ಯಾಕಂದರೆ ಒಂಥರ ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು ಎಲ್ಲ ತಮಾಷೆಯಾಗಿ ಜಾಲಿಯಾಗಿ ಸೀನ್ ನಾವು ಆ್ಯಕ್ಟ್ ಮಾಡಿದ್ದೀವಿ ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಭಾಳ ಒಂದು ಒಳ್ಳೆಯ ಸಜೆಷನ್ ಕೊಟ್ಟಿದ್ದಾರೆ ದಯಮಾಡಿ ಅವರ ಒಂದು ಜೊತೆಗೆ ಅವರಿಗೂ ನಾನು ಕೈ ಜೋಡಿಸಿ ಮಾದಿ ಮಾಧ್ಯಮದ ಹತ್ರ ನಾನು ಕೈ ಮುಂದೆ ಪ್ರಾರ್ಥನೆ ಮಾಡ್ತೀನಿ ಈ ತೆರೆ ಮೇಲೆ ಏನು ಕಾಣಿಸ್ಕೋತಾರೋ ಅದರ ಹಿಂದೆ ಇರೋರನ್ನ ದಯಮಾಡಿ ನೀವು ಸ್ವಲ್ಪ ಅವ್ರಿಗೂ ಒಂದು ಪ್ರಾಮುಖ್ಯತೆ ಕೊಡು ಅವ್ರಿಗೂ ಜನಗಳಿಗೆ ತಿಳಿಸ್ಬೇಕು ಇಂಥವ್ರು ಮಾಡಿದ್ದಾರೆ ಇಂಥವ್ರ ರೈಟ್ರು ಇಂಥವ್ರ ಸಿಂಗರ್ಸು ಇಂಥವ್ರು ಇದನ್ನು ಮಾಡಿದ್ದಾರೆ ಇಂಥವ್ರ ಎಫರ್ಟ್ಸ್ ಇದೆ ಅಂತ ಹೇಳಿದರೆ ಅವರು ಬಿಕಾಸ್ ಯಾಕಂದರೆ ಅವರು ಶ್ರಮ ಇದ್ದಿದ್ದಾನೆ ನಾವು ತೆರೆ ಮೇಲೆ ನಾವು ಕಾಣಿಸ್ಕೊಳ್ಳೋದು ಸಾಧ್ಯ ಅವ್ರ ಶ್ರಮ ಮುಖ್ಯ ನಾವು ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ಅವ್ರ ಶ್ರಮನೇ ಅದಕ್ಕೆ ಇಂಪಾರ್ಟೆಂಟ್ ದಯಮಾಡಿ ಇದು ನಮಗೆ ಪ್ರೊಜೆಕ್ಟ್ ಮಾಡಿ ಇಟ್ಸ್ ನಾಟ್ ಈಗ ಕೇಸ್ ನಾಗೇಂದ್ರ ಪ್ರಸಾದ್ ಹೇಳಿದ್ದು ತಮಾಷೆಗಷ್ಟೇನೆ ಬಿಕಾಸ್ ನಾಗೇಂದ್ರ ಪ್ರಸಾದ್ ಸಚ್ ಎ ಲವಲ್ ಪರ್ಸನ್ ಅವ್ರು ಅವರು ಯಾವುದೇ ಕಾರಣಕ್ಕೂ ಅವ್ರ ಕೋಪ ಆಗಲಿ ಸುಮಾರು ಹೇಳುವ ಮಿಸ್ಟೇಕ್ ಏನು ಅಷ್ಟೇ ಎಲ್ಲ ಯಾವುದನ್ನು ಎ ಹಂಬಲ್ ರಿಕ್ವೆಸ್ಟ್ ಅಷ್ಟೇ ದಯಮಾಡಿ ನೀವು ಕೆಲಸ ಮಾಡಿ ಹದಿನೈದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ನಾನು ಒಂದು ಸಾಂಗ್ಗೆ ನಾನು ಗಣೇಶದಲ್ಲಿ ನಮ್ಮ ಮಾಲಲ್ಲಿ ಇದು ಮಾಡಿದ್ವಿ ಆ ಒಂದು ಈವೆಂಟ್ಗೆ ನಾನು ಹೋಗಿದ್ದೆ ಸೊ ದಿಸ ಸೆಕೆಂಡ್ ಟೈಮ್ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಇಲ್ಲಿ ಬಂದು ನಿಮ್ಮಲ್ಲೆಲ್ಲ ಭೇಟಿ ಮಾಡಿದ್ದಕ್ಕೆ ಎಲ್ಲ ಒಂದು ಮತ್ತೊಂದು ಸಲ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ಮತ್ತು ನಾನು ಮುಖ್ಯವಾಗಿ ಈ ಒಂದು ಚಿತ್ರದಲ್ಲಿ ನನಗೂ ಒಂದು ನನಗೆ ಒಂದು ಗಣೇಶ ಚಿತ್ರ ಒಂದು ಆ್ಯಕ್ಟ್ ಮಾಡೋದಕ್ಕೆ ಒಂದು ಅವಕಾಶ ನೋಡಿದ್ರೆ ನಾನೇ ಮಾಡಬೇಕು ಅಂತ ಇರಲಿಲ್ಲ ಯಾರು ಬೇಕಾದ್ರೂ ಮಾಡೋದು ಐ ಡೋಂಟ್ ನೋ ವೈ ಶ್ರೀನಿವಾಸ ರಾಜು ಅವರು ನನ್ನನ್ನೇ ಶಶಿಕುಮಾರ್ ಬೇಕು ಅಂತೇಳಿ ಯಾಕೆ ಇದು ಮಾಡಿದ್ರೆ ನನಗೆ ಗೊತ್ತಿಲ್ಲ ನನಗೆ ಆ್ಯಂಡ್ ಪ್ರಶಾಂತ್ ಅವರು ಈಸ್ ನಾಟ್ ಎ ನ್ಯೂ ಟು ಮೀ ನನಗೆ ಈ ಸಿನಿಮಾದಲ್ಲಿ ನಾನು ಹೊಸಬ್ರು ಅಂದ್ಕೊಂಡಿದ್ದೆ ಬಟ್ ಆ್ಯಕ್ಚುಲಿ ಶೂಟಿಂಗ್ಸ್ ಮಾಡಿ ಒಂದು ದಿವಸ ಬಂದ ಮೇಲೆ ಅವರ ಒಂದು ಸುಮಾರು ಒಂದು ಎಂಟತ್ತು ಹಳೆಯ ವರ್ಷದ ಸ್ನೇಹ ಅವರಿಗೆ ಐ ಡೋಂಟ್ ನೋ ಅವರೇ ಹೇಳಿದ್ದ ನಮ್ಮಲ್ಲಿ ನನಗೆ ಸೊ ಹೀಗಾಗಿ ಸರ್ ಶ್ರೀನಿವಾಸ ನೈಸ್ ವರ್ಕಿಂಗ್ ವಿತ್ ಯು ಥ್ಯಾಂಕ್ ಯು ಫಾರ್ ಗಿವಿನ್ ಆಪರ್ಚುನಿಟಿ ವರ್ಕ್ ವಿತ್ ದ ಸೆಂಟರ್ ಟೀಮ್ ಅಂಡ್ ಇನ್ನೊಂದ್ಸಲ ದಯಮಾಡಿ ಹದಿನೈದನೇ ತಾರೀಕು ತಾವೆಲ್ಲ ಕುಟುಂಬ ಸಮೇತ ನಿಮ್ಮ ಸ್ನೇಹಿತರು ಈಗಾಗಲೇ ಇವರು ಹೇಳಿದಾಗ ಎಲ್ಲ ನಿಮ್ಮ ನಿಮ್ಮ ಸಖಿಯರ್ ಯಾರೇ ಬರೋರು ಎಲ್ಲರ ಜೊತೆಲೂ ಬಂದು ದಯಮಾಡಿ ಯು ಪ್ಲೀಸ್ ವಾಚ್ ದ ಮೂವಿ ಖಂಡಿತವಾಗ್ಲೂ ಇದೊಂದು ಹೋಮ್ಲಿ ಮತ್ತು ಒಂದು ಫ್ಯಾಮಿಲಿ ಒಂದು ಹ್ಯೂ ಬಹಳ ಹ್ಯೂಮರಸ್ ಆಗಿ ಒಂದು ಒಂದು ಇದೆ ಕಥೆ ಇದು